ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ ಎಸ್ ಎಮ್ ಲೈಫ್ ಸ್ಟೈಲ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಅಪ್ಪ ಮತ್ತು ಅಣ್ಣನ ಶಾಪಲ್ಲಿದ್ದೇನೆ. ಮ್ಯಾಂಗ್ಳೂರಿಗೆ ಬಂದಿದ್ದೆ ನಾನು. ಹಾಗೆ ನಾನು ಮತ್ತು ಹಸ್ಬೆಂಡ್ ಕೂತ್ಕೊಂಡಿದ್ದೀವಿ. ಇವತ್ತು ಅಪ್ಪ ಬಂದಿರಲಿಲ್ಲ, ಅಣ್ಣ ಒಬ್ಬವನೇ ಬಂದಿದ್ದು. ನಾನು ಅಣ್ಣನ ಜೊತೆ ಬಂದಿದ್ದು. ಹಸ್ಬೆಂಡ್ ಡ್ಯೂಟಿ ಇತ್ತು. ಹಾಗೆ ಡ್ಯೂಟಿ ಮುಸ್ ಮುಗಿಸ್ಕೊಂಡು ಅವರು ಅಣ್ಣನ ಶಾಪಿಗೆ ಬಂದರು. ಹಾಗೆ ಅಣ್ಣ ಫೋನಲ್ಲಿ ಮಾತಾಡ್ತಾ ಇದ್ದಾನೆ. ನಮಗೆ ಬೇರೆ ಕಡೆ ಹೋಗಲಿಕ್ಕಿತ್ತು, ಆದರೆ ಟೈಮ್ ಆಗಿರಲಿಲ್ಲ. ಹಾಗೆ ಅಲ್ಲೇ ನಿಂತ್ಕೊಂಡು ಟೈಮ್ ಆದ ನಂತರ ನಾವು ಹೋದ್ವಿ ಅಲ್ಲಿಗೆ. ನಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ನಾವು ಹೋಟೆಲಿಗೆ ಬಂದ್ವಿ. ಮಧ್ಯಾಹ್ನ ಆಗಿತ್ತು, ಊಟ ಮಾಡುವ ಅಂತ. ನಾವು ವೆಜ್ ಊಟ ಮಾಡಿದ್ದು. ನಮಗೆ ಟೆಂಪಲಿಗೆ ಹೋಗಲಿಕ್ಕಿತ್ತು ಸಂಜೆ, ಹಾಗೆ ವೆಜ್ ಊಟ ಮಾಡಿದ್ದು. ಹಾಗೆ ದಾಳಿಂಬೆ ಜ್ಯೂಸ್ ತಗೊಂಡ್ವಿ. ಹಾಗೆ ಮನೆಗೆ ಹೊರಟ್ವಿ ನಾವು. ಅಸೈಗೋಳಿ ಜಂಕ್ಷನಲ್ಲಿ ಶ್ರೀ ಗುಳಿಗ ಕೊರಗಜ್ಜದ್ದು ಪುನರ್ ಪ್ರತಿಷ್ಠೆ ಸತ್ಯನಾರಾಯಣ ಪೂಜೆ ಹಾಗೂ ವರ್ಷದ ಕೋಲ ಇತ್ತು. ಹಾಗೆ ಫುಲ್ ಬಂಟಿಂಗ್ಸ್ ಹಾಗೆ ದ್ವಾರ ಎಲ್ಲ ಮಾಡಿದರು. ಇದು ಈಗ ನಾನು ಮಧ್ಯಾಹ್ನ ತೆಗೆದದ್ದು. ಅದೇ ರೀತಿ ಸಂಜೆ ಲೈಟಿಂಗ್ ಎಲ್ಲ ಇತ್ತು, ಅದನ್ನು ನಾನು ತೆಗೆದಿದ್ದೇನೆ. ಅದನ್ನು ಮತ್ತೆ ನಾನು ಶೇರ್ ಮಾಡ್ತೀನಿ. ಅವತ್ತು ಸಂಜೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ಬರುವಾಗ ನಾವು ಅಲ್ಲಿ ಹೋಗಿದ್ವಿ. ಹಾಗೆ ಅದನ್ನು ಶೇರ್ ಮಾಡ್ತೀನಿ ಇದರೊಟ್ಟಿಗೆ. ದೇವಸ್ಥಾನಕ್ಕೆ ಹೊರಟ್ವಿ. ಇದು ಕುತ್ತಾರು ರಾಜರಾಜೇಶ್ವರಿ ಅಮ್ಮನ ದೇವಸ್ಥಾನ. ಇಲ್ಲಿ ವರ್ಷದ ಪೂಜೆ ಇದೆಯಂತೆ. ಹಾಗೆ ಚಪ್ಪರ ಎಲ್ಲ ಹಾಕಿದ್ರು. ವರ್ಷದ ಪೂಜೆ ಹದಿಮೂರು ತಾರೀಕಿಂದ ಹದಿನಾರು ತನಕ ಹದಿನಾರು ತಾರೀಕು ತನಕ ಇದೆಯಂತೆ. ನಾವು ಅಲ್ಲಿಂದ ಹೋಟೆಲಿಗೆ ಬಂದ್ವಿ. ನಮಗೆ ಗುಳಿಗ ಕೊರಗಜ್ಜದ ದೇವಸ್ಥಾನಕ್ಕೆ ಹೋಗಲಿಕ್ಕಿತ್ತು. ಹಾಗೆ ಅಲ್ಲಿಗೆ ಹೋಗುವಾಗ ಲೇಟ್ ಆಗ್ಬೋದು ಅಂತ ಹೇಳಿ ನಾವು ಹೋಗಿ ಹೋಟೆಲಲ್ಲಿ ತಿಂಡಿ ತಿಂದ್ಕೊಂಡು ಅಲ್ಲಿಗೆ ಹೋದ್ವಿ. ನಾನು ಗೋಬಿ ಮಂಚೂರಿ ತಗೊಂಡಿದ್ದೆ, ನನ್ನ ಫೇವ್ರೆಟ್ ಗೋಬಿ ಮಂಚೂರಿ. ಹಾಗೆ ಅದನ್ನು ತಗೊಂಡಿದ್ದೆ. ಹಾಗೆ ಜ್ಯೂಸೆಲ್ಲ ಕುಡಿದು ನಾವು ಅಲ್ಲಿಂದ ಹಸಿಗೋಲಿದು ಅಜ್ಜನ ಕಟ್ಟೆಗೆ ಬಂದ್ವಿ.
ಹಾಗೆ ನಾವು ತಲುಪ್ತಾ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ ಹಾಕಿದ್ದಾರೆ. ಇದೇ ಸೀನ್ನ ನಾನು ಆಗ ಹಗಲೊತ್ತಲ್ಲಿ ತೆಗೆದಿದ್ದು. ಈಗ ನೋಡಿ ನೈಟ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಶ್ರೀ ಗುಳಿಗ ಕೊರಗಜ್ಜಂದು ಪುನರ್ ಪ್ರತಿಷ್ಠೆ, ಸತ್ಯನಾರಾಯಣ ಪೂಜೆ ಹಾಗೂ ವರ್ಷದ ಕೋಲ ಆ ದಿನಾಂಕ ಆರು ಎರಡು ಇಪ್ಪತ್ತೈದರಿಂದ ಹತ್ತು ಎರಡು ಇಪ್ಪತ್ತೈದರ ತನಕ ಇತ್ತು ಅಲ್ಲಿ. ಹಾಗೆ ನಾವು ಫಸ್ಟ್ ಡೇ ಹೋಗಿದ್ವಿ, ಹಾಗೆ ಕೋಲದ ದಿವಸ ಕೂಡ ಹೋಗಿದ್ವಿ. ಮಕ್ಕಳ ಪ್ರೋಗ್ರಾಮ್ ಎಲ್ಲ ಆಗ್ತಾ ಇತ್ತು, ಹಾಗೆ ಸಭಾ ಕಾರ್ಯಕ್ರಮ ಕೂಡ ಇತ್ತು. ಹಾಗೆ ನಾವು ದೇವಸ್ಥಾನದ ಒಳಗೆ ಹೋಗಿ ಬಂದ್ವಿ. ಅಲ್ಲಿದು ಒಳಗಿದು ವೀಡಿಯೋ ಮಾಡಲಿಲ್ಲ, ಮಾಡಬಾರ್ದು ಅಂತ ಹೇ ಅಲ್ಲಿ ಹಾಕಿದ್ದಾರೆ ವೀಡಿಯೋ ಮಾಡಬಾರ್ದು ಅಂತ. ಅದಕ್ಕೋಸ್ಕರ ನಾನು ಅಲ್ಲಿದು ಒಳಗಿನ ವೀಡಿಯೋನ ಶೇರ್ ಮಾಡಿಲ್ಲ. ಹಾಗೆ ನಾವು ಚರ್ಮುರಿ ತಿನ್ನುವ ಅಂತ ಬಂದ್ವಿ. ಚೆನ್ನಾಗಿ ಮಾಡಿಕೊಟ್ಟಿದ್ದರು ಚರ್ಮುರಿ ಮಾತ್ರ. ಹಾಗೆ ಚರ್ಮುರಿ ತಗೊಂಡ್ವಿ. ಹಾಗೆ ನನ್ನ ಫೇವ್ರೆಟ್ ಗೋಲಿ ಸೋಡಾ ಅದನ್ನು ಕುಡಿದು ನಾವು ಮನೆ ಕಡೆ ಹೊರಟ್ವಿ. ಹಾಗೆ ನೆಕ್ಸ್ಟ್ ಡೇಯಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಅಸಿಗೊಲಿ ಕೋಲಕ್ಕೆ ಹೊರಟಿದ್ದೇವೆ. ಕೊರಗಜ್ಜ ಗುಳಿಗ ದೈವದು.
ಹಾಗೆ ನಾವು ತಲುಪಿದ್ವಿ. ಫುಲ್ಲು ರಶ್ ಇದೆ ನೋಡಿ. ಫಸ್ಟಿಗೆ ಎಣ್ಣೆ ಬುಳ್ಳಿ ಆಯಿತು. ಆಮೇಲೆ ಎಲ್ಲರೂ ದೇವಸ್ ದೇವಸ್ಥಾನದ ಒಳಗೆ ಹೋಗಲಿಕ್ಕೆ ಲೈನ್ ನಿಂತಿದ್ದಾರೆ. ಫುಲ್ಲು ರಶ್ ಆಯಿತು. ಹಾಗೆ ನಮಗೆ ಫಸ್ಟ್ ಸೀಟ್ ಸಿಗಲಿಲ್ಲ. ಆಮೇಲೆ ಅಣ್ಣನವರ ಹತ್ತಿರ ಒಂದು ನಮಗಿಬ್ಬರಿಗೂ ಸೀಟ್ ಸಿಕ್ಕಿತು. ಹಾಗೆ ಅಲ್ಲಿ ಹೋಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಇದ್ವಿ ಅಲ್ಲಿ. ಮನೆಯವರೆಲ್ಲ ಇದ್ದರು, ಆದರೆ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಅವರು ಆ ಸೈಡ್ ಕೂತಿದ್ದರು. ಹಾಗೆ ಚರ್ಮುರಿ ತಗೊಂಡ್ವಿ, ಹಾಗೆ ಐಸ್ ಕ್ರೀಮ್ ತಿಂದು ಮನೆಗೆ ಹೊರಟ್ವಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಎಲ್ಲರಿಗೂ ಬಾಯ್ ಬಾಯ್.